ಸ್ನೇಹಿತರೆ, ನಾಳೆ ಶುಕ್ರವಾರ. ಶುಕ್ರವಾರದ ದಿನ ಕಲ್ಲುಪ್ಪಿನಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಕಲ್ಲುಪ್ಪಿನ ಜೊತೆಗೆ ಈ ಮೂರು ಪದಾರ್ಥಗಳನ್ನು ಸೇರಿಸಿ ಈ ಜಾಗದಲ್ಲಿ ಇಟ್ಟು ನೋಡಿ, ಅಖಂಡ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ನಿಮಗೆ ಲಭಿಸುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕುಳಿತುಕೊಂಡು ಆಶೀರ್ವದಿಸ್ತಾಳೆ. ಕಲ್ಲುಪ್ಪು ಪರಮ ಪವಿತ್ರವಾದಂಥದ್ದು. ಕಲ್ಲುಪ್ಪನ್ನು ನಾವು ಆಹಾರದ ರುಚಿಯನ್ನು ಹೆಚ್ಚಿಸಲು ನಿತ್ಯ ಜೀವನದಲ್ಲಿ ಅದು ಬೇಕೇ ಬೇಕು. ಅದೇ ರೀತಿಯಲ್ಲಿ ಕಲ್ಲುಪ್ಪು ತಂತ್ರಗಾರಿಕೆಯನ್ನು ಮಾಡೋದಕ್ಕೂ ಧನಾಕರ್ಷಣೆಯನ್ನು ಮಾಡೋದಕ್ಕೂ ಕೂಡ ಉಪಯೋಗಿಸ್ತೀವಿ. ಕಲ್ಲುಪ್ಪು ಮಹಾಲಕ್ಷ್ಮಿಯ ಜೊತೆಗೆ ಸಮುದ್ರ ಮಂಥನದ ಸಂದರ್ಭದಲ್ಲಿ ಕ್ಷೀರ ಸಾಗರದಲ್ಲಿ ಜನ್ಮಿಸ್ತು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಕಲ್ಲುಪ್ಪು ಮಹಾಲಕ್ಷ್ಮಿಗೆ ಸಹೋದರಿಯ ಸಮಾನ. ಕಲ್ಲುಪ್ಪು ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಈ ಕಲ್ಲುಪ್ಪನ್ನು ಉಪಯೋಗಿಸ್ಕೊಂಡು ಈ ಒಂದು ತಂತ್ರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ಅಖಂಡ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ. ಇದುವರೆಗೂ ನೀವು ಹಣಕಾಸಿನ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಹಣವಿಲ್ಲದೆ ಪರದಾಡ್ತಾ ಇದ್ದೀರಾ, ಸಾಲ ಬಾಧೆಯನ್ನು ಮಾಡ್ಕೊಳ್ತಾ ಇದ್ದೀರಾ, ಹಾಗೆ ಅದರ ಜೊತೆಗೆ ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ, ಹೇಗಪ್ಪ ಜೀವನವನ್ನು ಸಾಗಿಸೋದು, ಯಾವ ರೀತಿಯಲ್ಲಿ ಜೀವನದಲ್ಲಿ ಮುಂದೆ ಬರೋದು ಅಂತ ಯೋಚಿಸ್ತಾ ಇದ್ದೀರಾ ಅಂದರೆ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ನಿಮ್ಮ ಬಡತನವನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ತಂತ್ರಕ್ಕಿದೆ ಸ್ನೇಹಿತರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಅದ್ಭುತ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಅದ್ಭುತ ಪರಿಹಾರದ ನಂತರ ಖಂಡಿತ ಸ್ನೇಹಿತರೆ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ನಿರ್ಮೂಲವಾಗುತ್ತೆ, ದಿನದಿಂದ ದಿನಕ್ಕೆ ನಾನಾ ಮೂಲಗಳಿಂದ ಧನಪ್ರಾಪ್ತಿಯಾಗತ್ತೆ. ಆಶ್ಚರ್ಯ ಪಡುವಷ್ಟು ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಯಥಾ ಪ್ರಕಾರ ಶುಕ್ರವಾರ ಅತಿ ಶೀಘ್ರದಲ್ಲಿ ಎದ್ದು ಸೂರ್ಯೋದಯಕ್ಕೂ ಮುನ್ನ ಎದ್ದೇಳಿ. ಶುಕ್ರವಾರದ ದಿನ ಸೂರ್ಯ ಉದಯ ಆದ್ರೂ ಕೂಡ ಹಾಸಿಗೆ ಮೇಲೆ ಇರಬಾರ್ದು ಅಂತ ನಮ್ಮ ಗುರು ಹಿರಿಯರು ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಶು ಸೂರ್ಯೋದಯಕ್ಕಿಂತ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಬೇಕು. ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಲೇಪನ ಮಾಡಿಕೊಂಡು ಹೊಸ್ತಿಲನ್ನು ಪೂಜಿಸುವಂತಹ ಸಂದರ್ಭ. ಅಂದರೆ ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಲೇಪನ ಮಾಡ್ಕೊಬೇಕಾದ್ರೆ ಸ್ವಲ್ಪ ಸುಗಂಧ ದ್ರವ್ಯವನ್ನು ಈ ದಿನ ನೀವು ಪ್ರೋಕ್ಷಣೆ ಮಾಡಬೇಕು. ಸುಗಂಧ ದ್ರವ್ಯ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಹಾಗಾಗಿ ಸುಗಂಧ ದ್ರವ್ಯವನ್ನು ಹೊಸ್ತಿಲಿಗೆ ಈ ದಿನ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳುವಂಥದ್ದು. ಯಾವುದಾದ್ರೂ ಒಂದು ಗಂಧದ ಎಣ್ಣೆ ಆಗಿರ್ಬೋದು, ರೋಸ್ ವಾಟರ್ ಆಗಿರ್ಬೋದು, ಅತ್ತರ್ ಅಂತ ಸಿಗುತ್ತೆ, ಅತ್ತರ್ ಆಗಿರ್ಬೋದು, ಯಾವುದಾದ್ರೂ ಒಂದು ಸುಗಂಧ ದ್ರವ್ಯವನ್ನು ನೀವು ಈ ಒಂದು ಹೊಸ್ತಿಲಿಗೆ ಪ್ರೋಕ್ಷಣೆ ಮಾಡಿಕೊಂಡ್ರೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ಆಕರ್ಷಿತಳಾಗ್ತಾಳೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಕೂಡ ಪ್ರೋಕ್ಷಣೆ ಮಾಡಿಕೊಂಡು ಲಕ್ಷ್ಮೀ ದೇವಿಯ ಫೋಟೋವನ್ನು ಚೆನ್ನಾಗಿ ಶುಭ್ರಗೊಳಿಸ್ಕೊಂಡು ಅರಿಶಿನ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಟ್ಟು ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂಥ ಸುಗಂಧ ಭರಿತವಾದ ಪುಷ್ಪಗಳನ್ನು ಅರ್ಪಿಸಬೇಕು. ಮಲ್ಲಿಗೆ ಆಗಿರ್ಬೋದು ಅಥವಾ ಕೆಂಪು ವರ್ಣದ ಪುಷ್ಪಗಳಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಗುಲಾಬಿ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಕೆಂಪು ಬಣ್ಣದ ಹೂಗಳನ್ನ ಅರ್ಪಿಸ್ಬೋದು, ಹಳದಿ ಬಣ್ಣದ ಹೂಗಳು, ಸೇವಂತಿಗೆಯನ್ನು ಕೂಡ ಅರ್ಪಿಸ್ಬೋದು. ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡು ತಾಯಿಗೆ ದೀಪಾರಾಧನೆಯನ್ನು ಮಾಡುವಂಥದ್ದು ಸ್ನೇಹಿತರೆ. ಸಾಧ್ಯವಾದಷ್ಟು ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೋಬೇಕು, ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಶುಕ್ರವಾರ ಒಂದು ದಿನವಾದರೂ ಕೂಡ ಅಮ್ಮನವರಿಗೆ ಒಂದಾದರೂ ಸರಿ ನೀವು ತುಪ್ಪದ ದೀಪವನ್ನು ಬೆಳಗಿಸಿ, ಖಂಡಿತ ಅಖಂಡ ಧನ ಪ್ರಾಪ್ತಿ ಯೋಗ ಆಗುತ್ತೆ. ಲಕ್ಷ್ಮೀದೇವಿ ಸಂತುಷ್ಟಳಾಗಿ ಬೇಡಿದ ವರಗಳನ್ನು ನಿಮಗೆ ಕರುಣಿಸ್ತಾಳೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ತುಪ್ಪದ ದೀಪಾರಾಧನೆ ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಹಾಗೆ ವಿಪರೀತವಾದಂಥ ಹಣಕಾಸಿನ ಸಮಸ್ಯೆಗಳಿದೆ, ಕಷ್ಟಗಳಿದೆ, ಹಣ ನಿಲ್ತಾ ಇಲ್ಲ ಕೈಯಲ್ಲಿ, ಹಣಕ್ಕೆ ದೋಷವಾಗಿದೆ, ನಿಮ್ಮ ಮನೆಗೆ ಬಂದ ಹಣ ಬಂದ ಹಾಗೆ ಹೊರಟೋಗ್ತಾ ಇದೆ ಅಂತಂದರೆ ಈ ದಿನ ನೀವು ಸ್ನೇಹಿತರೆ ಈ ಬೆಳಗಿಸಿದಂಥ ತುಪ್ಪದ ದೀಪಕ್ಕೆ ಎರಡು ಲವಂಗವನ್ನು ಸೇರಿಸ್ಕೊಂಡು ದೀಪವನ್ನು ಬೆಳಗಿಸಿ. ಈ ರೀತಿ ಲವಂಗವನ್ನು ಸೇರಿಸಿ ದೀಪಾರಾಧನೆ ಮಾಡೋದ್ರಿಂದ ಹಣಕಾಸಿಗೆ ಬಂದಿರುವಂಥ ದೋಷಗಳೆಲ್ಲ ನಿವಾರಣೆಯಾಗಿ ಧನಾಭಿವೃದ್ಧಿ ಆಗುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಶುಕ್ರವಾರ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ಅದನ್ನು ಅಮ್ಮನವರಿಗೆ ನೈವೇದ್ಯವಾಗಿ ಸಮರ್ಪಿಸಿ. ಸಿಹಿ ಪದಾರ್ಥ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಸಿಹಿ ಪ್ರದ ಪದಾರ್ಥವನ್ನು ನೀವು ಶುಕ್ರವಾರದ ದಿನ ನೈವೇದ್ಯವಾಗಿ ಸಮರ್ಪಿಸಿದರೆ ಅಮ್ಮನವರು ಸಂತುಷ್ಟರಾಗ್ತಾರೆ, ಅಮ್ಮನವರು ಆಶೀರ್ವದಿಸ್ತಾರೆ ಅಂತಲೇ ಹೇಳಾಗುತ್ತೆ. ಹಾಗೆ ಸ್ನೇಹಿತರೆ, ಶುಕ್ರವಾರ ಸಾಧ್ಯವಾದಷ್ಟು ಕೆಂಪು ವರ್ಣದ ಬಟ್ಟೆ ಆಗಿರ್ಬೋದು, ಹಳದಿ ಬಣ್ಣದ ಬಟ್ಟೆ ಆಗಿರ್ಬೋದು, ಹಸಿರು ಬಣ್ಣದ ಬಟ್ಟೆ, ಈ ರೀತಿಯಾದಂಥ ವಸ್ತ್ರಗಳನ್ನು ಧರಿಸಿ ಅಮ್ಮನವರು ಆಕರ್ಷಿತರಾಗ್ತಾರೆ ಅಂತಾರೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸಾಧ್ಯವಾದಷ್ಟು ಸೀರೆಯನ್ನು ಮುತ್ತೈದೆಯರು ಸೀರೆಯನ್ನು ಉಟ್ಟರೆ ಒಳ್ಳಿತು ಅಂತ ಹೇಳ್ತಾರೆ. ಹಾಗೆಯೇ ಪೂಜೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಮೈ ಮೇಲೆ ಯಾವುದಾದ್ರೂ ಒಂದು ವೇಲನ್ನಾಗಲಿ ಅಥವಾ ಒಂದು ಬಟ್ಟೆಯನ್ನಾಗಲಿ ನೀವು ಮೈ ಮೇಲೆ ಶಾಲ್ ಥರ ಏನಾದರೂ ನೀವು ಧರಿಸ್ಬೇಕು ಅಂತ ಹೇಳ್ತಾರೆ. ಅಂದರೆ ಕೆಲವರು ಪ್ಯಾಂಟು ಶರ್ಟ್ ಹಾಕ್ಕೊಂಡು ಪೂಜೆ ಮಾಡ್ತಾರೆ, ಹಾಗೆಯೇ ನೈಟಿಗಳನ್ನು ಹಾಕ್ಕೊಂಡು ಪೂಜೆ ಮಾಡಿಬಿಡ್ತಾರೆ, ಹಾಗೆ ವೇಲ್ ಇಲ್ದಂಗೆ ಚೂಡಿದಾರಗಳನ್ನು ಹಾಕ್ಕೊಂಡು ಪೂಜಿಸ್ತಾರೆ. ಈ ರೀತಿ ಮಾಡ್ಕೊಳ್ಳೋದಕ್ಕಿಂತ ಮೈ ಮೇಲೆ ಒಂದು ವಸ್ತ್ರವನ್ನು, ಒಂದು ಶಾಲನ್ನು ನೀವು ಹಾಕ್ಕೊಂಡು ಪೂಜಿಸಿದ್ರೆ ಬಹಳ ಒಳ್ಳೆಯದು ಅಂತ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇನ್ನು ಕಲ್ಲುಪ್ಪಿನ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಕಲ್ಲುಪ್ಪನ್ನು ನೀವು ಹೊಸದಾಗಿರುವಂಥ ಒಂದು ಕಲ್ಲುಪ್ಪನ್ನು ತಂದುಕೊಳ್ಬೇಕು. ಶುಕ್ರವಾರದ ದಿನ ಪ್ರಥಮವಾಗಿ ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ಶುಕ್ರ ಹೋರ ಅಂದರೆ ಶುಕ್ರ ದಿವಸ ಇರುವಂಥ ಸಮಯದಲ್ಲಿ ನೀವು ಕಲ್ಲುಪ್ಪನ್ನು ಖರೀದಿ ಮಾಡಿದ್ರಿ ಅಂದರೆ ಲಕ್ಷ್ಮೀದೇವಿ ತಾನಾಗಿಯೇ ನಿಮ್ಮ ಮನೆಗೆ ಧಾವಿಸಿ ಬಂದು ಪಟ್ಟವೇರಿ ಕುಳಿತುಕೋತಾಳೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ.
ಈ ದಿನ ಸಾಧ್ಯವಾದಷ್ಟು ಕಲ್ಲುಪ್ಪನ್ನು ಕೊಂಡು ತನ್ನಿ. ಆನಂತರ ಅದೇ ಕಲ್ಲುಪ್ಪನ್ನು ಬಳಸ್ಕೊಂಡು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪ್ರಕಾರದಲ್ಲಿ ಪರಿಹಾರ ಮಾಡ್ಕೋತೀವಿ ಅಂತಂದರೆ ಒಂದು ಪ್ಯಾಕ್ ಕಲ್ಲುಪ್ಪನ್ನು ನೀವು ಇಟ್ಕೊಂಡ್ರೆ ಒಳಿತು ಅಂತಲೇ ಹೇಳಲಾಗುತ್ತೆ. ಕಲ್ಲುಪ್ಪನ್ನು ಒಂದು ಗಾಜಿನ ಬಟ್ಲು ಅಥವಾ ಮಣ್ಣಿನ ಬಟ್ಲು ಎರಡರಲ್ಲಿ ಯಾವುದಾದ್ರೂ ತೆಗೆದುಕೊಳ್ಬೋದು. ಅಥವಾ ಒಂದು ದೊಡ್ಡ ಸೈಜಲ್ಲಿರುವಂಥ ದೀಪ ಇತ್ತು, ಮಣ್ಣಿನ ದೀಪ ಅಂದರೆ ಅದರಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ತಾಮ್ರದ ಪ್ಲೇಟು, ಹಿತ್ತಾಳೆ ಪ್ಲೇಟಲ್ಲೂ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಗಾಜಿನ ಬ್ಲೌಸು, ಗಾಜಿನ ಒಂದು ಬೌಲು ಅಥವಾ ತಾಮ್ರದ ಪ್ಲೇಟು ಅಥವಾ ಹಿತ್ತಾಳೆ ಪ್ಲೇಟು, ಮಣ್ಣಿನ ಪ್ಲೇಟು ಯಾವುದಾದ್ರೂ ತೆಗೆದುಕೊಳ್ಳಿ. ಸ್ಟೀಲ್ ಪ್ಲೇಟನ್ನು ತೆಗೆದುಕೊಳ್ಬೇಡಿ, ಕಬ್ಬಿಣದ ಪ್ಲೇಟನ್ನು ತೆಗೆದುಕೊಳ್ಬೇಡಿ. ಅದರ ಭರ್ತಿಯಾಗಿ ನೀವು ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ. ಕಲ್ಲುಪ್ಪನ್ನು ಭರ್ತಿಯಾಗಿ ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿಣವನ್ನು ಪ್ರೋಕ್ಷಣೆ ಮಾಡಿ, ಹಾಗೆ ಸ್ವಲ್ಪ ಕುಂಕುಮವನ್ನು ಪ್ರೋಕ್ಷಣೆ ಮಾಡಿ, ಸ್ವಲ್ಪ ಗಂಧದ ಪುಡಿಯನ್ನು ಪ್ರೋಕ್ಷಣೆ ಮಾಡಿ. ಅರಿಶಿಣ, ಕುಂಕುಮ, ಗಂಧದ ಪುಡಿ ಈ ಮೂರು ಪದಾರ್ಥಗಳನ್ನು ಅದರ ಮೇಲೆ ಕಲ್ಲುಪ್ಪಿನ ಮೇಲೆ ಹಾಕೊಳ್ಬೇಕಾಗತ್ತೆ. ಹಾಕೋಬಿಟ್ಟು ಅದರ ಮೇಲೆ ಒಂದು ರು ನಾಣ್ಯವನ್ನು ಇಡಬೇಕಾಗುತ್ತೆ. ಕಲ್ಲುಪ್ಪಿನ ಮೇಲೆ ಈ ಮೂರು ಪದಾರ್ಥಗಳನ್ನು ಹಾಕ್ಕೊಂಡು ಒಂದು ರು ನಾಣ್ಯವನ್ನು ಇಟ್ಟು ಅದನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಇಟ್ಟು ಇಡೀ ದಿನ ನೀವು ಆ ಒಂದು ದೇವರ ಕೋಣೆಯಲ್ಲಿ ಇದನ್ನು ಬಿಡಬೇಕಾಗತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಇಡೀ ದಿನ ನೀವು ಅಲ್ಲಿ ಬಿಟ್ಟು ಮರುದಿನ ಅದನ್ನು ತೆಗೆದುಕೊಂಡು ನಿಮ್ಮ ಒಂದು ಪೂಜಾ ಮಂದಿರದಲ್ಲಿ, ಅಂದ್ರೆ ನಿಮ್ಮ ಒಂದು ಹಣ ಇಡುವಂಥ ಜಾಗದಲ್ಲಿ ಬೀರುವಿನಲ್ಲಿ ಇಟ್ಟು ಅದರ ಮೇಲೆ ನೀವು ಹಣವನ್ನು ಇಟ್ಕೊಳ್ತಾ ಬನ್ನಿ. ಇದನ್ನು ಸಾಧ್ಯವಾದಷ್ಟು ಒಂದು ತಿಂಗಳು ಅಥವಾ ಒಂದು ಹದಿನೈದು ದಿನಕ್ಕೊಮ್ಮೆ ನೀವು ಬದಲಾಯಿಸ್ಬೋದು. ಈ ರೀತಿ ಮಾಡ್ಕೊಳ್ಳಿ. ಈ ಒಂದು ಸುಗಂಧವಾದಂಥ ಗಂಧದ ವಾಸನೆ ಹಾಗೆ ಅರಿಶಿಣ, ಕುಂಕುಮ ಈ ಒಂದು ಹಣವನ್ನು ಇಡೋದ್ರಿಂದ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ. ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ಬರುತ್ತೆ. ಹಣದ ಕಷ್ಟ ಇರೋದಿಲ್ಲ. ಯಾವಾಗಲೂ ಮನೆಯಲ್ಲಿ ಹಣಕಾಸು ತುಂಬಿ ತುಳುಕ್ತಾ ಇರುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅನಂತರ ಒಂದು ತಿಂಗಳ ನಂತರ ಅಥವಾ ಒಂದು ಹದಿನೈದು ದಿನಕ್ಕೊಮ್ಮೆ ಇದನ್ನು ನೀವು ನೀರಿನಲ್ಲಿ ಕದರಿಸ್ಬಿಟ್ಟು, ಈ ಒಂದು ಕಲ್ಲುಪ್ಪು ಸುಗಂಧ ದ್ರವ್ಯ ಏನಿರುತ್ತೆ ಅದನ್ನು ನೀರಿನಲ್ಲಿ ಕದರಿಸ್ಬಿಟ್ಟು ಯಾರು ತುಳಿದಿಲ್ಲಿರುವಂಥ ಜಾಗದಲ್ಲಿ ಇದನ್ನು ನೀವು ಹಾಕಿದ್ರಾಯಿತು. ಯಾರು ತುಳಿದಿರುವ ಜಾಗ ನೋಡಿ ಹಾಕಿಡಿ. ಖಂಡಿತ ಸ್ನೇಹಿತರೆ, ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ವ್ಯಾಪಾರ ವಹಿವಾಟು ಪ್ರಗತಿಯಲ್ಲಿರುತ್ತೆ. ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಸುಖ, ಸಂತೋಷ, ಸಮೃದ್ಧಿ ಇರುವಂಥ ಜೀವನವನ್ನು ಸಾಗಿಸ್ತೀರಾ. ಲಕ್ಷ್ಮೀದೇವಿ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ನೀವು ಬೇಡಿದಂಥ ವರಗಳನ್ನು ಕರುಣಿಸಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನು ಪ್ರಾಪ್ತಿ ಮಾಡ್ತಾಳೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.